ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 1 ಎಕರೆ ಪ್ರಾಪರ್ಟಿನ ನೋಡೋಕೆ ಬಂದಿದ್ದೀವಿ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವಿವಾಗ ನೋಡ್ತಿದ್ದೀರಾ. ಟಾರ್ ರಸ್ತೆಯಿಂದ ಬರೀ 100 ಮೀಟ್ರಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಹಾಗೆ ಒಂದು ಚಿಕ್ಕ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ಟೌನ್ ವ್ಯಾಪ್ತಿಯಲ್ಲಿ ಬರುವಂಥ ಜಾಗ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಹಾಗೆ ಸಕಲೇಶ್ಪುರ ತಾಲೂಕಲ್ಲಿ ಮಲೆನಾಡು ಭಾಗ ಆಗಿರುವಂಥ ಒಂದು ಯಶ್ಲೂರು ಅಂತ ಒಂದು ಪುಟಾಣಿ ಟೌನ್ ಬರುತ್ತೆ. ಆ ಟೌನಿಂದ ಕೇವಲ 100ರಿಂದ 200 ಮೀಟರ್ ಡಿಸ್ಟೆನ್ಸಲ್ಲಿ ಈ ಪ್ರಾಪರ್ಟಿ ಇದೆ. ನೋಡಿ, ರೋಡ್ ಆಕ್ಸೆಸ್ ನೀವು ನೋಡ್ತಿದ್ದೀರಾ. ಹಾಗೆ ಪಕ್ಕದಲ್ಲಿ ನಿಮ್ಗೊಂದು ದೇವಸ್ಥಾನ ಕೂಡ ಬರುತ್ತೆ. ದೇವಸ್ಥಾನದಿಂದ ಒಂದು 100 ಅಡಿ ಮುಂದೆ ಹೋದರೆ ನಿಮಗೆ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಪಕ್ಕದಲ್ಲಿ ನೋಡಿ ಕಾಫಿ ಎಸ್ಟೇಟ್ಗಳು ನೀವು ನೋಡ್ತಿದ್ದೀರಾ. ಒಂದು ಪುಟಾಣಿ ಫ್ಯಾಮಿಲಿಗೆ ಒಂದು ಮನೆ ಕಟ್ಕೊಂಡು ತುಂಬ ಆರಾಮಾಗಿ ನಾವು ಇರ್ತೀವಿ, ಲೈಫ್ ಸೆಟಲ್ ಆಗಬೇಕು ನೇಚರ್ ಮಧ್ಯೆ ಅನ್ನೋರಿಗೆ ಈ ಜಾಗ ತುಂಬ ಸೂಕ್ತವಾಗಿದೆ. ಪ್ರಾಪರ್ಟಿಯಲ್ಲಿ ಪೂರ್ತಿ ಗಿಡ ಮರಗಳಿಂದ ಕೂಡಿದೆ. ಹಾಗೆ ಸುತ್ತ ಫೆನ್ಸ್ ಆಗಿದೆ. ನಿಮಗೆ 30 gunte record ಬರುತ್ತೆ. ಹಾಗೆ 1 ಎಕರೆ ಬೌಂಡ್ರಿ ಬರುತ್ತೆ. ನೋಡಿ, ಪೂರ್ತಿ ಮರಗಳಿದೆ. ಹಾಗೆ ಫುಲ್ ಫ್ಲ್ಯಾಟ್ ಲ್ಯಾಂಡ್ ಅಂತ ಹೇಳ್ಬೋದು. ನಿಮ್ಮ ಪ್ರಾಪರ್ಟಿ ಪಕ್ಕದಲ್ಲಿ ಕಾಫಿ ಎಸ್ಟೇಟ್ಗಳನ್ನ ಮಾಡಿದ್ದಾರೆ. ಹಾಗೆ ಇದು ಲೆವೆಲ್ ಜಾಗ, ಒಂದು ಒಳ್ಳೆ ಶೇಪ್ ಇದೆ. ತುಂಬ ಬೆಸ್ಟ್ ಜಾಗ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು the best property ಆಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ ಮತ್ತು location best location. Up to property ತನಕ ನಿಮಗೆ ಟಾರ್ ರೋಡ್ ಆಕ್ಸೆಸ್ ಇದೆ. ಸ್ಟೇಟ್ ಹೈವೇಯಿಂದ 200 ಮೀಟ್ರ್ ಆಗುತ್ತೆ. ಟೌನಿಂದ ಕೂಡ 200 ಮೀಟ್ರ್ ಆಗುತ್ತೆ. ಒಂದು ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಚಿಕ್ಕ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ. ಸೊ ಇದನ್ನು ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ, ಒಳ್ಳೆ ನೀರು ಬರುತ್ತೆ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ಆರಾಮಾಗಿ ರಿಟೈರ್ಮೆಂಟ್ ಲೈಫ್ನ ಕಳಿತೀವಿ ಅನ್ನೋರಿಗೆ the best ಇದು. ಹಾಗೆ ಯಾರಿಗೆಲ್ಲ ಜಮೀನು ಇರೋದಿಲ್ವೋ ಅಂಥವ್ರು ಕೈಗೆಟುಕುವ ಬೆಲೆಯಲ್ಲೇ ಈ ಪ್ರಾಪರ್ಟಿ ಸಿಗುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದರೆ ಇವರು ಟೋಟಲ್ ಆಗಿ 35 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಓನರ್ ಟು ಓನರ್ ನೀವು ಡೈರೆಕ್ಟ್ ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬೆಸ್ಟ್ ಇದು. ನಿಮಗೆ ಬರೀ 200-300 ಮೀಟ್ರ್ ಹೋದರೆ ಅಲ್ಲಿ ಕುಂಟೆ 10 ಲಕ್ಷ ನಡೀತಿದೆ. ಸೊ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ, ಅಡಿಗಳ ಲೆಕ್ಕದಲ್ಲಿ ನಡೀತಿದೆ, ಟೌನ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು 35 ಲಕ್ಷಕ್ಕೆ ನಿಮಗೆ 30 ಗುಂಟೆ ಜಾಗ ಪ್ಲಸ್ 10 ಗುಂಟೆ ಎಕ್ಸ್ಟ್ರಾ 1 ಎಕರೆ ನಿಮಗೆ ಪ್ರಾಪರ್ಟಿ ಸಿಗುತ್ತೆ. ಸೊ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಜಿನಿಯನ್ ಆಗಿದೆ, ಪರ್ಫೆಕ್ಟ್ ಆಗಿದೆ, ಸರ್ವೆ ಕೂಡ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಸಮಸ್ಯೆಗಳು ಏನೂ ಇಲ್ಲ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಮಲೆನಾಡ ಅದ್ಭುತ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಬೇಸಿಗೆ ಕಾಲದಲ್ಲೂ ಕೂಡ ತಂಪಿನ ವಾತಾವರಣ ಇರುತ್ತೆ. ಮೂಲಭೂತ ಸೌಕರ್ಯಗಳೆಲ್ಲ ಸಿಗುತ್ತೆ ನಿಮಗೆ. ಸೇಫ್ಟಿ ಜಾಗ ತುಂಬ ಚೆನ್ನಾಗಿದೆ ಇದು ಪ್ರಾಪರ್ಟಿ. ಇದು ಮನಸ್ಸಿಂದ ಹೇಳ್ತಿದ್ದೀನಿ, ಇದು ಬೆಸ್ಟ್ ಅಂತ ಹೇಳ್ತೀನಿ.
ಸೊ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಪ್ರಾಪರ್ಟಿ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಫ್ಲ್ಯಾಟ್ ಇದೆ, ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ. ನೋಡಿ, ನಾನಿವಾಗ ನಿಮಗೆ ರೋಡ್ನ ತೋರಿಸ್ತೀನಿ. ಪ್ರಾಪರ್ಟಿಗೆ ನಾವು ಹೋಗುವಂಥ ರಸ್ತೆನ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳು ನಿಮಗೆ ಕಾಣ್ತಿದೆ. ಬರೀ ಇಲ್ಲಿಂದ ನೋಡಿ, ಆ ಟೆಂಪಲ್ ಪಕ್ಕದಲ್ಲೇ ನಮಗೆ ಪ್ರಾಪರ್ಟಿ. ಈ ಥರ ರೋಡ್ ಆ್ಯಕ್ಸೆಸ್ ಬರುತ್ತೆ. ಇದೇ ರೋಡು ಬರೀ ನೀವು 150 ಮೀಟ್ರ್ ಮುಂದೆ ಹೋದರೆ ನಿಮಗೆ ಸ್ಟೇಟ್ ಹೈವೇ ಸಿಗುತ್ತೆ. ಇದೇ ರಸ್ತೆಯಲ್ಲಿ ಮುಂದೆ ಹೋದರೆ ಸ್ಟೇಟ್ ಹೈವೇ ಸಿಕ್ಬಿಡುತ್ತೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.
ಓ, ಈ ರೂಟ್.